ರೈತ ಕುಟುಂಬದಲ್ಲಿ ಜನಿಸಿ ಇಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚು ಕಾಲ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಅವರು ತಮ್ಮ ಎಪ್ಪತ್ತೆರಡನೇ ಜನ್ಮದಿನವನ್ನು ಸರಳ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಮಾನಸ ವೃದ್ಧಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿ ಸಾಮಾಜಿಕ ಕಳಕಳಿ ಮೆರೆದರು. ಅಲ್ಲದೆ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಜನ್ಮದಿನವನ್ನು ಆಚರಣೆ ಮಾಡಿದ್ದಾರೆ. ಸಂಸದ ಡಾಕ್ಟರ್ ಕೆ ಸುಧಾಕರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿ, ಪಂಚಗಿರಿ ಶಿಕ್ಷಣ ದತ್ತಿ ಸಂಸ್ಥೆಯ ಅಧ್ಯಕ್ಷ ಕೆವಿ ನವೀನ್ ಕಿರಣ್, ನಗರಸಭೆ ಮಾಜಿ ಸದಸ್ಯ ಕೇಶವ, ಎಪಿಎಂಸಿ ಮಾರುಕಟ್ಟೆ ವರ್ತಕ ಕಣಚಿನಹಳ್ಳಿ ಕೆವಿ ಸುರೇಶ್ ಸೇರಿದಂತೆ ಹಲವಾರು ರಾಜಕೀಯ ಮುಖಂಡರು ನಾಗರಾಜ್ ಅವರಿಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕೆವಿ ನಾಗರಾಜ್, ಅಭಿಮಾನಿಗಳು ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಸಾರ್ವಜನಿಕ ಜೀವನದಲ್ಲಿ ಜನರ ಕಷ್ಟಕಾಲದಲ್ಲಿ ಅವರ ಜೊತೆಯಲ್ಲಿ ನಿಂತಿದ್ರಿಂದ ಜನರು ನನಗೆ ಹೃದಯದಲ್ಲಿ ಸ್ಥಾನ ನೀಡಿದ್ದಾರೆ. ಜನರ ಪ್ರೀತಿಗೆ ಸದಾ ಋಣಿಯಾಗಿದ್ದೇನೆ ಎಂದರು. ಇದೇ ವೇಳೆ ಮಾತನಾಡಿದ ಎಪಿಎಂಸಿ ಮಾರುಕಟ್ಟೆ ವರ್ತಕ ಕಣಜಿನಹಳ್ಳಿ ಕೆವಿ ಸುರೇಶ್, ರೈತಪರ ನಿಲುವು ಹೊಂದಿರುವ ನಾಗರಾಜ್ ಅವರು ತಮ್ಮ ಆಡಳಿತಾವಧಿಯಲ್ಲಿ ರೈತರ ಪರ ಆಡಳಿತ ನಡೆಸಿ ಮನಸ್ಸು ಗೆದ್ದವರು. ಪ್ರತಿ ವರ್ಷ ಅವರ ಹುಟ್ಟುಹಬ್ಬದಂದು ಶುಭಾಶಯ ಕೋರಲು ಬರುವ ಜನಸಾಗರ ಅವರ ಮೇಲೆ ಇರುವ ಪ್ರೀತಿಯನ್ನ ತೋರಿಸುತ್ತದೆ. ದೇವರು ಅವರಿಗೆ ಇನ್ನಷ್ಟು ಶಕ್ತಿ ನೀಡಿ ರಾಜಕೀಯವಾಗಿ ಬೆಳೆಸಲಿ ಹಾಗೂ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸಲಿ ಎಂದು ಶುಭ ಹಾರೈಸಿದ್ದಾರೆ. Bureau report Salahuddin, Prajapower T V, Chikkaballapur.
ಅಂದ್ರೆ ಯಾಕೆ ಜನವರಿ ಹತ್ತು ಅಂದ್ರೆ ನನ್ನ ಹುಟ್ಟುಹಬ್ಬ ಅಂತೇಳಿ ಬಹುಶಃ ಎಲ್ಲ ನನ್ನ ಅಭಿಮಾನಿಗಳಿಗೂ ಕೂಡ ಅದು ಜ್ಞಾಪಕದಲ್ಲಿರ್ತದೆ. ನಿನ್ನೆ ದಿನ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಾನು ಮಲಗಿದ್ದಾಗ ನಮ್ಮ ಅಭಿಮಾನಿಗಳು ಬಂದು ಮನೆ ಮುಂದೆ ಪಟಾಕಿ ಹಚ್ಚಿ ನನ್ನನ್ನ ಎಬ್ಬಿಸ್ತಾರೆ. ಅಂದ್ರೆ ಆ ಅಭಿಮಾನಕ್ಕೆ ನಾನು ಖಂಡಿತ ಬಹಳಷ್ಟು ಆಭಾರಿಯಾಗಿದ್ದೇನೆ. ಇವತ್ತು ಇಲ್ಲಿ ನಮ್ಮ A P M C yard ಅಲ್ಲಿ ಎ ಪಿ ಎಂ ಸಿ ಯಾರ್ಡಿನ ನಮ್ಮ ವರ್ತಕರು ಮತ್ತು ರೈತರು ಒಟ್ಟಿಗೆ ಸೇರ್ಕೊಂಡು ಇವತ್ತು ನನ್ನ ಹುಟ್ಟುಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ನಾನು ಒಬ್ಬ ರೈತ. ಬಹುಶಃ ಹಿಂದೆ ಹಾಕಿರೋ ಫೋಟೋಗಳು ನಾನು ಎಲ್ಲಿ ಸಿಕ್ಕಿದೋ ಇವ್ರಿಗೆ ಗೊತ್ತಿಲ್ಲ. ಹಿಂದೆ ನನ್ನ ರೈತನು ಏನು ಹೊಲದಲ್ಲಿ ಕೆಲಸ ಮಾಡುವಂತ ಫೋಟೋಗಳನ್ನ ಸಂಗ್ರಹ ಮಾಡಿ ಇವತ್ತು ಹಾಕಿದ್ದಾರೆ. ಇವತ್ತು ಅವರ ಪ್ರೀತಿ ವಿಶ್ವಾಸ ಪಕ್ಷಾತೀತವಾಗಿ, ಇದೇನ್ ಪಕ್ಷ ಪಂಗಡ ಜಾತಿ ಇನ್ನೊಂದು ಮತ್ತೊಂದು ಏನಿಲ್ಲ. ನಾಗರಾಜ ಅಣ್ಣ ಅಂದ್ರೆ ನಮ್ಗೆ ಒಂದು ಸರ್ವಿಸ್ ಕೊಡ್ತಾರೆ, ಯಾವುದೇ ಹೊತ್ತಲ್ಲಿ ಫೋನ್ ಮಾಡಿದ್ರು ಫೋನ್ ತಗಂತಾರೆ, ನಮ್ಮ ಕಷ್ಟ ಸುಖಗಳಿಗೆ ಆಗ್ತಾರೆ ಅನ್ನೋ ಒಂದು ಭಾವನೆಯಿಂದ ಇವತ್ತು ನನಗೆ ಇಲ್ಲಿ ಬಹಳ ಅದ್ದೂರಿಯಾಗಿ ಒಂದು ಅನ್ನದಾನ ಮಾಡೋದ್ರ ಮುಖಾಂತರ ಬಹಳ ಅರ್ಥಪೂರ್ಣವಾಗಿ ಇವತ್ತು ಈ ಎ ಪಿ ಎಂ ಸಿ ಯಾರ್ಡಿನ ವರ್ತಕರು, ರೈತರು, ಹಮಾಲಿಗಳು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನ್ನ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿ ನನಗೆ ಶುಭವನ್ನ ಕೋರಿದ್ದಾರೆ. ಖಂಡಿತ ನಾನು ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸಿ ಇವತ್ತು ಈ ತಾಲೂಕಿನಾದ್ಯಂತ ಎಲ್ಲರೂ ಕೂಡ ಬೆಳಗ್ಗೆಯಿಂದ ನಮ್ಮ ಫೋನ್ ಕರೆಗಳ ಮುಖಾಂತರ ಮನೆ ಹತ್ರ ಬಂದು ಆರ ಹಾರೈಸಿದ್ದಾರೆ. ಕೆಲವು ದೇವಸ್ಥಾನಗಳ ಪೂಜೆಗಳನ್ನು ಕೂಡ ಇಟ್ಕೊಂಡಿದ್ರು. ಬೆಳಗ್ಗೆ ಆರು ಗಂಟೆಗೆ ಹೋಗಿ ಅಲ್ಲಿ ಕೂಡ ಭಗವಂತನ ಒಂದು ಆಶೀರ್ವಾದವನ್ನು ಕೇಳಿ ಬಂದಿದ್ದೇನೆ. ಹಾಗಾಗಿ.
ಮಾಡ್ತಾ ಇರ್ತಕ್ಕಂಥ ಎಲ್ರಿಗೂ, ನನ್ನ ಸ್ನೇಹಿತರಿಗೆ, ನನ್ನ ವರ್ತಕ ಬಂಧುಗಳಿಗೆ, ನನ್ನ ರೈತ ಬಂಧುಗಳಿಗೆ, ನನ್ನ ಯುವ ಸ್ನೇಹಿತರಿಗೆ, ವಿಶೇಷವಾಗಿ ಎಲ್ರಿಗೂ ಕೂಡ, ಇಲ್ಲಿರ್ತಕ್ಕಂಥ ನಮ್ಮ ಹಮಾಲಿಗಳಿಗೆ ಎಲ್ರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಅವರು ನನಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಶುಭವನ್ನು ಕೋರಿದ್ದಾರೆ.
ಸರ್, ಇವತ್ತು ಎಲ್ಲೆಲ್ಲ ಭೇಟಿ ಕೊಡ್ತೀರಾ?
ಮತ್ತೇನಿಲ್ಲ, ಬೆಳಗ್ಗೆ ಒಂದೆರಡು ದೇವಾಲಯಗಳಿಗೆ ಭೇಟಿ ಕೊಟ್ಟು ವಿಶೇಷ ಪೂಜೆಯನ್ನ ಮಾಡಿಸ್ಕೊಂಡ್ ಬಂದಿದ್ದೀವಿ.
ರುದ್ರಾಕ್ಷಿ.
ಅದಾದ್ಮೇಲೆ ವೃದ್ಧಾಶ್ರಮಕ್ಕೆ ಮಧ್ಯಾಹ್ನ ಊಟದ ಸಮಯದಲ್ಲಿ ಹೋಗಿ ಅವ್ರಿಗೆ ಊಟ ಕೊಡುವಂತದ್ದು, ಮತ್ತೆ ಅವರಿಗೆ ಬೇರೆ ಬೇರೆ ರೀತಿಯ ಸಲಕರಣೆಗಳನ್ನ ಕೊಡುವಂತ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇಷ್ಟು ದಿವಸ ಮೆಗಾ ಡೈರಿ ಹತ್ರ ನಮ್ಮ ಯುವ ಸ್ನೇಹಿತರು, ಮೆಗಾ ಡೈರಿಲಿ ಇರ್ತಕ್ಕಂಥ ಸ್ನೇಹಿತರು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ರು, ನೀವು ನೋಡಿದಿರಿ. ಆದ್ರೆ ಈಗ ಎಲೆಕ್ಷನ್ ಇರೋದ್ರಿಂದ ಅಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರ್ತದೆ, ಬೇಡ ಅಂತ ಹೇಳಿ, ಇಲ್ಲ ಅವ್ರು ಅಲ್ಲೇ ಬರ್ಬೇಕು ಅಂದ್ರೆ ನಾನೇ ಅವರಿಗೆ ತಿಳಿ ಹೇಳಿದೆ, ಬೇಡಪ್ಪ ಇದು ಕಾನೂನು ಉಲ್ಲಂಘನೆ ಮಾಡೋದು ಬೇಡ, ಅದು ಎಲೆಕ್ಷನ್ ಇರೋದ್ರಿಂದ ಅದು ಕೋಡ್ ಆಫ್ ಕಂಡಕ್ಟ್ ಬಂದಿದೆ, ದಯವಿಟ್ಟು ಬೇಡ ಅಂತ ಹೇಳಿದ್ದೇನೆ. ಬಹುಶಃ ಅವರೆಲ್ಲ ಮನೆ ಹತ್ರ ಬಂದು ನನಗೆ ಒಂದು ವಿಶಸ್ ಅನ್ನ, ಶುಭವನ್ನ ಕೋರ್ತಾರೆ.
ಸರ್, ಈಗ ಈ ಹಿಂದೆ ತಾವು ಎಂ ಎಲ್ ಸಿ.
ನಮಸ್ಕಾರ.
ಇಲ್ಲ, ಪ್ರತಿನಿತ್ಯ ನಮ್ಮ ಅಣ್ಣನ ಜೊತೆ ನಾವು ಯಾವಾಗ ಕಾಣಿಸ್ತಾನೆ ಇರ್ತೀವಿ. ಯಾಕೆಂದ್ರೆ ಒಂದೂರ್ನವರು ನಾವು, ಒಂದು ಅಣ್ಣ ತಮ್ಮಂದ್ರ ಬಂದು ನಮ್ಮ ತಂದೆ ಸಮಾನರ ನಾಗರಾಜ. ಇವಾಗ ನಾವು ತಂದೆ ಸಮಾನರಾಗಿ ಭಾವಿಸಿದ್ವಿ. ಈಗ ಅವ್ರದ್ದು ಎಪ್ಪತ್ತೆರಡನೇ ಹುಟ್ಟುಹಬ್ಬ. ನಮ್ಮ ಊರಿಗೆ ಒಂದು ಹಿರಿಯರು, ಒಳ್ಳೆ ಅಧಿಕಾರ. ಕಂಜನಹಳ್ಳಿ ಅಂದ್ರೆ ನಾಗರಾಜನ್ ಫಸ್ಟ್ ಜ್ಞಾಪಕ ಬರ್ತದೆ. ನಾಗರಾಜನ್ ಅಂದ್ರೆ ಕಂಜನಹಳ್ಳಿ ಅಂತ ಹೆಸರು. ಆದ್ರಿಂದ ಅವ್ರು ಈಗ ಈಗ ಅವ್ರ ಎಪ್ಪತ್ತೆರಡನೇ ಹುಟ್ಟುಹಬ್ಬಕ್ಕೆ ನಾನು ನಮ್ಮ ಆತ್ಮೀಯರ ನಟರಾಜ್ ಅವರು ಎಲ್ರಿಗೂ ಹೇಳಿದ್ರು ವರ್ತಕರು, ಇಲ್ಲ ಇಲ್ಲ ಒಂದು ಅನ್ನದಾನ ಮಾಡ್ಬಿಟ್ಟು ಎಲ್ಲ ರೈತರು, ವರ್ತಕರು, ಹಮಾಲರು ತಿಂದು ಅವರ ಹುಟ್ಟುಹಬ್ಬ ಆಚರಣೆ ಮಾಡಿ ಅವ್ರಿಗೆ ಶುಭಾಶಯ ಹೇಳ್ರಿ, ಹೇಳ್ಬೇಕು ಅಂತೇಳಿ ಹೇಳಿದ್ದಕ್ಕೆ ಇಲ್ಲಿ ನಮ್ಮ ನಾಗರಾಜನವ್ರಿಗೆ ಹುಟ್ಟುಹಬ್ಬ ಇಲ್ಲಿ ಆಚರಿಸಿ.
ಅವರು.